ನಮ್ಮ ಇಬ್ಬರು ಮಂತ್ರಿಗಳನ್ನ ಭೇಟಿ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡು ಭೇಟಿ ಇದಲ್ಲದೆ ನಮ್ಮ ಲೀಗಲ್ ಟೀಮ್ ಅವರು ಕೂಡ ಚರ್ಚೆ ಮಾಡೋದು ಈಗ ಯಾದವ್ ಅವ್ರನ್ನ ಭೇಟಿ ಮಾಡಿದ್ದೀನಿ ಗೌರ್ಮೆಂಟ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅವರು ಕನ್ವಿನ್ಸ್ ಆಗಿದ್ದಾರೆ ಒಂದು ಎತ್ತಿನೋಳೆ ಪ್ರಾಜೆಕ್ಟ್ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಅವ್ರಿಗೆ ಕೊಟ್ಟಿದ್ದೀನಿ ಕ್ಷನ್ಸ್ ರೈಸ್ ಮಾಡಿದ್ರು ಅದು ಕೂಡ ಹೇಳಿದ್ದೆ ಸೊ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕಲಸ ಬಂಡೂರಿ ಮಾಲಾಯಿ ಏನು ವಿಚಾರ ಇದೆ ಅದು ಅವರು ಜೋಶಿಯವರು ಮತ್ತು ಅವ್ರ ಸ್ಟೇಟ್ ಅವರು ಆ ಮತದಾನ ಭೇಟಿ ಮಾಡ್ತಾರೆ ಬಟ್ ಅಲ್ಲೂ ಕೂಡ ಒಂದು ಸೊಲ್ಯೂಷನ್ನು ಅವರೇ ಕೊಡ್ಬೋದು ಯಾಕೆಂದರೆ ಕೆಲವು ಲೀಗಲ್ ಆಸ್ಪೆಕ್ಟ್ಸ್ ಇತ್ತು ರಾಜ್ಯ ನಮ್ಮವರು ಅವ್ರ ಗೋ ಅವರು ನಮ್ಮ ಸ್ಟೇಟ್ ಇದಕ್ಕೆ ಮೇಲೆ ಮಾಡೋಂಥ ಕೆಲಸದ ಬಗ್ಗೆ ಇಟ್ಟಿದಂಥ ಬಗ್ಗೆ ಒಂದು ನೋಟಿಸ್ ಕಲ್ ಮಾಡಬೇಕು ಟೆಕ್ನಿಕಲ್ ಅಪ್ ಪಾಯಿಂಟು ಹೊರ ಬಂದಿದೆ ತನ್ನದ್ರ ಬಗ್ಗೆ ಈಗ ನಮ್ಮ ಲೀಗಲ್ ಟೀಮ್ ಅಲ್ಲಿ ಚರ್ಚೆ ಮಾಡಿ ಅವ್ರ ರಾಜ್ಯದ ಏನಾದ್ರು ಮಾತಾಡ್ಬೋದು ನಮ್ಮ ರಾಜ್ಯಕ್ಕೆ ನೋಡೋ ಮಾತಾಡೋದು ವೈಲ್ಡ್ ಲೈಫ್ ಅವ್ರ ಪ್ರೊಟೆಕ್ಷನ್ ಅವ್ರು ಮಾಡಿಕೊಳ್ಳಿ ತಪ್ಪೇನಿಲ್ಲ ನಮ್ಮ ಜೊತೆಗೆ ಮಾಡೋಕ್ಕೆ ಈ ಅಲೆ ಅದು ಅಲೆ ತೀರ್ಮಾನ ಬಂದ್ಬಿಟ್ಟಿದೆ ತೀರ್ಪು ಬಂದಿದೆ ತೀರ್ಪು ಬಂದಿರೋದನ್ನ ನಾವು ಟೆಂಡರು ಕರೆದಿದ್ದೀವಿ ಕೆಲಸ ಕೂಡ ಮಾಡಬೇಕಾಗಿದೆ ಅದಕ್ಕೆ ಸರ್ಕಾರ ಕೇಂದ್ರ ಸರ್ಕಾರ ಬಟ್ಟವರ್ಸ್ತ ತೀರ್ಮಾನ ಮಾಡಬೇಕಾಗಿದೆ ಸೊ ನಾನಿವತ್ತು ಸಾಯಂಕಾಲ ಪ್ರಹ್ಲಾದ್ ಜೋಶಿ ಅವ್ರಿಗೂ ಆ ಭಾಗದ ಕೇಂದ್ರ ಸರ್ಕಾರ ಕೂಡ ನಾನು ತಿಳಿಸ್ತೀನಿ ಅದಾದ್ಮೇಲೆ ಲೀಗಲಿ ನಾವು ಏನ್ ಮಾಡ್ಬೋದು ಈ ಮಧ್ಯದಲ್ಲಿ ನಾನು ನೆಕ್ಸ್ಟು ನಮ್ಮ ಪಾರ್ಲಿಮೆಂಟ್ ಶುರುವಾಗ್ತಿರೋ ಮುಂಚಿತವಾಗಿ ನಮ್ಮ ಇರಿಗೇಷನ್ ಇಲಾಖೆ ಇಲಾಖೆಗೆ ನಮ್ಮ ನಿಗದಿ ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಮೇಕೆದಾಟಿ ವಿಚಾರ ಇರ್ಬೋದು ಕೃಷ್ಣ ಅದು ಮಾದಾಯಿ ವಿಚಾರ ಈ ಆಂಧ್ರ ಪ್ರದೇಶದಿಂದ ಏನು ನಮಗೆ ತುಂಗಾಶ ಇವೆಲ್ಲ ಕೂಡ ಅಪ್ರೈಸ್ ಮಾಡಲಿಕ್ಕೆ ಅವರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಅವರು ನಾನೇ ಬಂದು ಇಲ್ಲಿ ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಅವರ ಗಮನಕ್ಕೆ ಬಂದು ಅವರು ಕೆಲ ಒಗ್ಗಾರದಿಂದ ನಾವು ಏನು ಕೇಂದ್ರ ಮಾಡಿ ಒತ್ತಾಯ ಮಾಡಿಕೊಂಡು ರಾಜ್ಯದ ಹಿತ ಕಾಪಾಡ್ತೀವಿ ಅದನ್ನು ಕೂಡ ಅವರ ಗಮನಕ್ಕೆ ತರುವಂತ ಕಾರ್ಯಾವ್ ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದೀವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಇತ್ತು ಆದ್ರೆ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತದೆ ಆಮೇಲೆ ನಮ್ ರೈತರುಗಳಿಗೆ ವರ್ಷದಿಂದ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವು ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಂದಿ ಬಂದಿದ್ದಾರೆ ಅಷ್ಟೇ ಅದಕ್ಕೆ ನಾವು ಡಿಸಿಷನ್ ತಗೊಂಡಿದೀವಿ ಅದೇ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇತ್ತು ಅವ್ರು ಕೊಟ್ಟಿದ್ರು ಕೆಲ್ಸಕ್ಕೆ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಅರ್ ಮೇಲೆ ಫಾರೆಸ್ಟ್ ಆಫ್ರೀಟಿ ಕೊಟ್ಟಿದೀವಿ ಈಗ ಅದನ್ನ ಮಣ್ಣಾಕೆ ತಗರಲ್ಲಿ ಹಾಕೊಂಡು ಕೊಟ್ಟಿದ್ರು ಭೂಮಿ ಮಣ್ಣನ್ನ ಪಕ್ಕದಲ್ಲಾಕದ್ರೆ ಏನೇನು ಈಗ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹಾಕಿ ಅಂತ ಹೇಳ್ತಾ ಇದ್ರೆ ಆಯ್ತು ಅದಕ್ಕೂ ಒಬ್ಬಿದ್ದೀವಿ ನಾವು ಸದ್ಯಕ್ಕೆ ಕೆಲಸ ಆಗ್ಬೇಕು ಈಗ ಅದೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅದಕ್ಕೆ ವಿಚಾರ ತಿಳಿಸಿದೀವಿ ಕ್ಲಿಯರೆನ್ಸ್ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ ರಂಭಾಪುರಿ ಶ್ರೀಗಳು ಡಿಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಆಗ್ಬೇಕು ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದ್ದಾರೆ ನೀವೇ ಹೇಳಿ ಅದೆಲ್ಲ ಆಮೇಲೆ ಮಾತಾಡೋದಾ ಸದ್ಯಕ್ಕೆ ರಾಜ್ಯದ